ನನ್ನ ಹೆಸರು ಕವಿತಾ. ನನ್ನ ತಂದೆ ಅನಾರೋಗ್ಯದ ಕಾರಣ ಒಂದು ವಾರದ ಹಿಂದೆ ತೀರಿಕೊಂಡರು. ಈಗ ಮನೆಯ ಜವಾಬ್ದಾರಿ ಪೂರ್ತಿ ನನ್ನ ಮೇಲಿದೆ. ನಮ್ಮ ಮನೆಯಲ್ಲಿ ನಾನು, ನನ್ನ ಅಮ್ಮ ಮಾತ್ರ ಇದ್ದೇವೆ. ಅಮ್ಮನಿಗೂ ಆರೋಗ್ಯ ಸರಿಯಿಲ್ಲ. ಇಷ್ಟು ದಿನ ಅಪ್ಪ ಹೇಗೋ ದುಡಿದು ನಮ್ಮನ್ನು ಸಾಕುತ್ತಿದ್ದರು. ಈಗ ನಾನೇ ದುಡಿಯಬೇಕಾಗಿದೆ. ನನಗೆ ಹೊರಗಡೆ ಹೋಗಿ ಕೆಲಸ ಮಾಡಲು ಯಾವ ಕೆಲಸ ಗೊತ್ತಿರಲಿಲ್ಲ. ಏಕೆಂದರೆ ನಾನಿನ್ನೂ ಓದುತ್ತಿದ್ದೆ. ಇದರ ಬಗ್ಗೆ ಅಮ್ಮನ ಬಳಿ ಮಾತನಾಡಿದಾಗ, ನೀನು ಹೊರಗಡೆ ಹೋಗಿ ದುಡಿಯುವುದು ನನಗೆ ಇಷ್ಟವಿಲ್ಲ ಮಗಳೇ, ಆದರೆ ನಮ್ಮ ಮನೆಯ ಪರಿಸ್ಥಿತಿ ಹದಗೆಟ್ಟಿರುವುದರಿಂದ ಈಗ ನೀನು ಹೋಗಿ ದುಡಿಯಲೇಬೇಕಾಗಿದೆ ಎಂದು ಹೇಳಿದರು. ನಾನು ಪೂರ್ತಿ ದಿನ ಕೆಲಸಕ್ಕೆ ಹೋದರೆ ನನ್ನ ತಾಯಿಯನ್ನು ನೋಡಿಕೊಳ್ಳುವವರಿಲ್ಲ. ಅವರಿಗೆ ಸರಿಯಾದ ಸಮಯಕ್ಕೆ ಮಾತ್ರೆ, ಊಟ, ತಿಂಡಿ ಕೊಡಬೇಕಾಗಿತ್ತು. ಹಾಗಾಗಿ ಹೊರಗಡೆ ಹೋಗಿ ಕೆಲವು ಫ್ಯಾಕ್ಟರಿಗಳಲ್ಲಿ ಪಾರ್ಟ್ ಟೈಮ್ ಜಾಬ್ ಕೇಳಿದೆ. ಎಲ್ಲಿಯೂ ಸಿಗಲಿಲ್ಲ. ನಂತರ ನನ್ನ ಗೆಳತಿ ಸೌಮ್ಯ ನನಗೆ ಒಂದು ಐಡಿಯಾ ಕೊಟ್ಟಳು. ನೀನು ಯಾಕೆ ಮನೆಗಳಿಗೆ ಹೋಗಿ ಟ್ಯೂಷನ್ ಪಾಠ ಮಾಡುವುದಕ್ಕೆ ಒಪ್ಪಿಕೊಳ್ಳಬಾರದು ಎಂದು. ಅವಳು ಹೇಳಿದ ಹಾಗೆ ನನಗೆ ಗೊತ್ತಿರುವ ಕೆಲವು ಜನಗಳ ಬಳಿ ಟ್ಯೂಷನ್ ಮಾಡುವುದರ ಬಗ್ಗೆ ಹೇಳಿಕೊಂಡೆ. ಆಗ ನನಗೆ ಒಬ್ಬರು ಮನೆಗೆ ಬಂದು ಟ್ಯೂಷನ್ ಮಾಡುವಂತೆ ತಿಳಿಸಿದರು. ಶರತ್ ಅಪ್ಪ ಅಮ್ಮನ ಒಬ್ಬನೇ ಮುದ್ದಿನ ಮಗನಾಗಿರುತ್ತಾನೆ. ಅವನಿಗೆ ನಾನು ಟ್ಯೂಷನ್ ಹೇಳಿಕೊಡಲು ನನ್ನನ್ನು ಕರೆಸಿ ಮಾತನಾಡಿದರು. ಅವರ ತಂದೆ ಕೆಲಸದ ಮೇಲೆ ಬೇರೆ ಊರುಗಳಿಗೆ ಹೋಗಬೇಕಾಗುತ್ತದೆ. ಶರತ್ ಮನೆಯಲ್ಲಿ ಹೋಮ್ವರ್ಕ್ಗಳನ್ನು ಸರಿಯಾಗಿ ಮಾಡುತ್ತಿರಲಿಲ್ಲ. ಹೋಮ್ವರ್ಕ್ ಬುಕ್ಗಳಲ್ಲಿ ವಿಚಿತ್ರ ವಿಚಿತ್ರವಾಗಿ ಬರೆಯುತ್ತಿರುತ್ತಾನೆ. ಪಾಠದ ವಿಷಯವಾಗಿ ಹೇಳಿದ್ದನ್ನು ಸರಿಯಾಗಿ ಕೇಳುತ್ತಿರಲಿಲ್ಲ. ಸ್ಕೂಲ್ನಲ್ಲಿಯೂ ಇವನು ಮಕ್ಕಳಿಗೆ ತೊಂದರೆ ಕೊಡುವುದು, ಟೀಚರ್ಗಳಿಗೆ ತೊಂದರೆ ಕೊಡುವುದು, ಸರಿಯಾಗಿ ಪಾಠ ಕೇಳದಂತೆ ಆಡುತ್ತಿರುತ್ತಾನೆ. ಹಾಗಾಗಿ ಅವನಿಗೆ ಮನೆಯಲ್ಲಿ ಟ್ಯೂಷನ್ ಮಾಡಲು ನನಗೆ ಒಪ್ಪಿಸಿದರು. ನಾನು ಸರಿ ಎಂದು ಒಪ್ಪಿಕೊಂಡೆ. ಏಕೆಂದರೆ ನಾನು ಮನೆಯಲ್ಲಿ ಓದಿಕೊಂಡು ನನ್ನ ತಾಯಿಯನ್ನು ನೋಡಿಕೊಳ್ಳುವುದಕ್ಕೂ ಸರಿ ಹೋಗುತ್ತದೆ. ಇದರ ಜೊತೆಗೆ ಇನ್ನೊಂದು ಟ್ಯೂಷನ್ ಸಿಕ್ಕರೆ ನನ್ನ ಮನೆಯ ಖರ್ಚಿಗೂ ಆಗುತ್ತದೆ ಎಂದು ಒಪ್ಪಿಕೊಂಡಿದ್ದೆ. ನಾನು ಶರತ್ಗೆ ಟ್ಯೂಷನ್ ಮಾಡಲು ಹೋದಾಗ ಅವನಿಗೆ ಬರೆಯಲು ಹೇಳಿದೆ. ಅವನು ಅವನಿಗೆ ಇಷ್ಟ ಬಂದಂತೆ ಪುಸ್ತಕದಲ್ಲಿ ಗೀಚುತ್ತಿದ್ದನು. ನಾನು ಅದನ್ನು ನೋಡಿದಾಗ ಕೆಲವು ಚಿತ್ರಗಳನ್ನು ಬಿಡಿಸುತ್ತಿದ್ದನು. ಎರಡನೇ ದಿನವೂ ಕೂಡ ಅವನು ಹೀಗೆ ಮಾಡಿದನು. ನಾನು ಶರತ್ಗೆ ಆರ್ಟಿಸ್ಟ್ನಲ್ಲಿ ಹೆಚ್ಚಿನ ಆಸಕ್ತಿ ಇರಬಹುದು ಎಂದುಕೊಂಡೆ. ನಾನು ಹೋಮ್ವರ್ಕ್ ಬರೆಯಲು ಎಷ್ಟು ಹೇಳಿದರೂ ಅವನು ಅದನ್ನೇ ಮಾಡುತ್ತಿದ್ದ. ನಾನು ಅವರ ತಾಯಿಯ ಬಳಿ ಶರತ್ಗೆ ಆರ್ಟಿಸ್ಟ್ನಲ್ಲಿ ತುಂಬ ಆಸಕ್ತಿ ಇರುವ ಹಾಗೆ ಕಾಣಿಸುತ್ತದೆ, ಅವನಿಗೆ ಏನು ಇಷ್ಟ ಇದೆಯೋ ಅದನ್ನೇ ಮಾಡಿಸಿ ಅಂತ ಹೇಳಿದೆ. ಆಗ ಅವರ ತಾಯಿ, ನಿನಗೆ ಯಾವ ಕೆಲಸ ಹೇಳಿದ್ದೇನೋ ಅದನ್ನು ಮಾತ್ರ ಮಾಡು, ನನ್ನ ಮಗ ಹೈಯರ್ ಎಜುಕೇಷನ್ ಮಾಡಬೇಕು, ಅವನಿಗೆ ಏನೇನು ಮಾಡಿಸ್ಬೇಕು ಎಂದು ನನಗೆ ಗೊತ್ತಿದೆ ಅಂತ ಹೇಳಿದ್ರು. ಅವರ ಮಾತು ಒರಟಾಗಿದ್ದರೂ ನಾನು ಅದನ್ನು ಹೆಚ್ಚಿಗೆ ತಲೆಗೆ ಹಾಕಿಕೊಳ್ಳಲಿಲ್ಲ. ಶರತ್ ಹೆಚ್ಚಿಗೆ ಮಾತನಾಡುವ ಹುಡುಗ ಆಗಿರಲಿಲ್ಲ, ತುಂಬ ಕಡಿಮೆ ಮಾತನಾಡುತ್ತಿದ್ದ. ಆಗ ನಾನು ಶರತ್ಗೆ, ಮೊದಲು ನೀನು SSLC ಮುಗಿಸು, ನಂತರ ನಿನಗೆ ಏನು ಆಸೆ ಇದೆಯೋ ಅದನ್ನು ಮಾಡಿಕೋ ಎಂದೆ. ಅಂದಿನಿಂದ ಶರತ್ ಹೋಮ್ವರ್ಕ್ ಬುಕ್ಕಲ್ಲಿ ವಿಚಿತ್ರವಾಗಿ ಬರೆಯುವುದನ್ನು ನಿಲ್ಲಿಸಿದ. ಆಗ ಅವರ ತಾಯಿ ಬಂದು ಅವನಿಗೆ ನೀನೇ ಓದುವುದರ ಬಗ್ಗೆ ತಿಳಿಸಿ ಬುದ್ಧಿ ಹೇಳು ಎಂದರು. ಅವರು ಒಳ್ಳೆಯ ಮಹಿಳೆ, ಆದರೆ ಅಂದು ಯಾಕೋ ಆ ರೀತಿ ಮಾತನಾಡಿದರೂ ಗೊತ್ತಿಲ್ಲ.
ಇಂದು ಸೋಮವಾರವಾಗಿತ್ತು. ನಾನು ಟ್ಯೂಷನ್ ಮುಗಿಸಿ ಹೊರಡುವಾಗ ಯಾರೋ ನನ್ನನ್ನು ಕೂಗಿದ ಧ್ವನಿ ಕೇಳಿಸಿತು. ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಬಹುಶಃ ಶರತ್ ಕೂಗಿರಬಹುದು ಎಂದುಕೊಂಡು ನಾನು ಹೊರಟು ಹೋದೆ. ಮಾರನೇ ದಿನ ಶರತ್ ಮನೆಗೆ ಬಂದಾಗ ಅವನಿಗೆ ತುಂಬ ಜ್ವರ ಇದೆ, ಈಗ ಅವನಿಗೆ ಹುಷಾರಿಲ್ಲ, ಇವತ್ತು ಅವನಿಗೆ ಟ್ಯೂಷನ್ ಬೇಡ ಅಂತ ಅವರ ತಾಯಿ ಹೇಳಿದರು. ಆಗ ನಾನು ಸರಿ, ಅವನಿಗೆ ಟ್ಯೂಷನ್ ಬೇಡ, ನಾನು ಅವನನ್ನು ಒಂದು ಸಲ ನೋಡಿಕೊಂಡು ಹೋಗುತ್ತೇನೆ ಎಂದು ಕೇಳಿದಾಗ ಅವನ ತಾಯಿ ಬೇಡ, ನೀನು ಈಗ ನೋಡೋದಕ್ಕೆ ಹೋಗಬೇಡ, ಇನ್ನೆರಡು ದಿನ ಅವನಿಗೆ ಟ್ಯೂಷನ್ ಬೇಡ, 2 ದಿನದ ನಂತರ ಟ್ಯೂಷನ್ಗೆ ಬಾ ಅಂತ ವಿಚಿತ್ರವಾಗಿ ಮಾತನಾಡಿದರು. ನಾನು ಅವನಿಗೆ ವೆದರ್ ಸರಿ ಇಲ್ಲದ ಕಾರಣ ಹೀಗೆ ಆಗಿರಬಹುದು ಅಂತ ಅಲ್ಲಿಂದ ಹೊರಟೆ. ಮನೆಗೆ ಬಂದಾಗ ಅಮ್ಮ ತುಂಬ ಕೆಮ್ಮುತ್ತಿದ್ದರು. ಛೇ, ಅಮ್ಮನಿಗೆ ಔಷಧಿ ತರುವುದೇ ಮರೆತು ಹೋಯಿತು. ಅಮ್ಮ ಕೆಮ್ಮುತ್ತಿದ್ದ ಶಬ್ದ ಕೇಳಿ ಒಳಗೆ ಹೋಗದೆ ಸೀದಾ ಮೆಡಿಕಲ್ ಶಾಪ್ ಬಳಿ ಹೋದೆ. ಅಲ್ಲಿ ಮೆಟ್ಟಿಲು ಜಾರಿ ನಾನು ಕೆಳಗೆ ಬಿದ್ದೆ. ಅಲ್ಲಿ ಎದುರಿಗೆ ಶರತ್ ಅಮ್ಮ ನಿಂತಿದ್ದರು. ಆಗ ನಾನು ಅವರನ್ನು ಕೇಳಿದೆ, ಎಲ್ಲ ಚೆನ್ನಾಗಿದೆ ಅಲ್ವಾ? ನಿಮ್ಮ ಮನೆಯ ಬಳಿ ಅಷ್ಟು ದೊಡ್ಡ ಮೆಡಿಕಲ್ ಶಾಪ್ಗಳಿವೆ, ನೀವು ಇಷ್ಟು ದೂರದ ಅಂಗಡಿಗೆ ಬಂದಿದ್ದೀರಾ ಅಂತ ಕೇಳಿದೆ. ಆಗ ಅವರು, ಯಾಕೆ ನಾನು ಇಲ್ಲಿಗೆ ಮೆಡಿಸನ್ ತಗೊಳ್ಳೋಕ್ಕೆ ಬರಬಾರ್ದಾ? ಇಲ್ಲ ಇಷ್ಟು ದೂರ ಬರಬಾರ್ದು ಅಂತ ಏನಾದರೂ ಇದೆಯಾ ಎಂದರು. ಹಾಗಲ್ಲ, ನೀವು ಇಷ್ಟು ದೂರ ಬಂದಿದ್ರಲ್ಲ ಅದಕ್ಕೆ ಕೇಳಿದೆ. ಹೌದು, ನೀನೇನಿಲ್ಲಿ ಅಂತ ನನ್ನನ್ನು ಕೇಳಿದರು. ನಾನು ನನ್ನ ತಾಯಿಗೆ ಔಷಧಿ ತೆಗೆದುಕೊಳ್ಳಲು ಬಂದಿದ್ದೇನೆ ಎಂದೆ. ಮತ್ತೆ ಅವರು, ನೀನು ಜಾಸ್ತಿ ಮಾತನಾಡ್ತೀಯ, ಸ್ವಲ್ಪ ಕಡಿಮೆ ಮಾಡ್ಕೋ ಎಂದು ಹೇಳಿದರು. ನಾನು ಅಲ್ಲಿಂದ ಸೀದಾ ಮನೆಗೆ ಬಂದೆ. ಆಗ ನನ್ನ ತಾಯಿ ನನ್ನನ್ನು ಏಕೆ ಬೇಜಾರಾಗಿದೆಯಾ ಅಂತ ಕೇಳಿದರು. ಶರತ್ ತಾಯಿ ಮುಂಚೆ ಹೀಗೆ ಇರಲಿಲ್ಲ. ಅಮ್ಮ, ಅವರು ಇತ್ತೀಚೆಗೆ ತುಂಬ ವಿಚಿತ್ರವಾಗಿ ಆಡುತ್ತಾರೆ ಏಕೆ? ಅವರು ದುಡ್ಡು ದುಡಿಯುತ್ತಾ ದುಡಿಯುತ್ತಾ ತಮ್ಮ ಮಕ್ಕಳ ಬಗ್ಗೆ ಗಮನ ಇರುವುದಿಲ್ಲ. ಹೌದು ಮಗಳೇ, ಕೆಲವರು ಹಾಗೆ ಇರುತ್ತಾರೆ. ಅಂದರೆ ದುಡ್ಡು ಇದ್ದ ಮಾತ್ರಕ್ಕೆ ಅವರು ಮಕ್ಕಳ ಹತ್ತಿರ ಹಾಗೆ ಮಾಡಬಹುದಾ? ಯಾರಾದರೂ ಒಳ್ಳೆಯದನ್ನು ಹೇಳಿದರೆ ಅದನ್ನು ಸಹಿಸಿಕೊಳ್ಳಲ್ಲ, ಮತ್ತೆ ನಮ್ಮಂಥವರ ಮೇಲೆ ಹಕ್ಕು ಚಲಾಯಿಸ್ತಾರೆ ಎಂದು ಅಮ್ಮನ ಬಳಿ ಹೇಳಿಕೊಂಡೆ. ನಾನು ಬುಧವಾರ ಶರತ್ಗೆ ಟ್ಯೂಷನ್ ಮಾಡಲು ಹೋದೆ. ಆಗ ಅವನು ಒಂದು ಬುಕ್ಕನ್ನು ನೋಡುತ್ತಲೇ ಕುಳಿತಿದ್ದ. ನೀನು ಪಾಠದ ಕಡೆ ಗಮನ ಕೊಡದೆ ಹೀಗೆ ಬುಕ್ ನೋಡುತ್ತಾ ಕುಳಿತುಕೊಂಡರೆ ಪಾಠ ತಲೆಗೆ ಹೋಗುವುದಿಲ್ಲ ಅಂತ ಹೇಳಿದಾಗ ಶರತ್ ಹೇಳುತ್ತಾನೆ, ನೀವು ಹೇಳಿದ ತಕ್ಷಣ ನಾನು ಆನ್ಸರ್ ಮಾಡಿದರೆ ನಿಮಗೆ ಖುಷಿನಾ? ಆದರೆ ನನಗೆ ಈ ರೀತಿ ಇಷ್ಟ ಆಗುವುದಿಲ್ಲ, ನನ್ನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಅಂದರೆ ನಿನ್ನ ಮಾತಿನ ಅರ್ಥವೇನು? ನೀನು ಹೀಗೆಲ್ಲ ಮಾತನಾಡಬಾರದು, ಅದಲ್ಲದೆ ದೊಡ್ಡ ದೊಡ್ಡ ಮಾತುಗಳನ್ನು ಮಾತಾಡ್ತಿದ್ದೀಯಾ ಅಂದಾಗ, ಸರಿ ಇವತ್ತಿಗೆ ಇಷ್ಟು ಪಾಠ ಸಾಕು, ನಾಳೆ ಬನ್ನಿ ಅಂತ ಹೇಳುತ್ತಾನೆ. ಶರತ್, ನೀನು ಏನು ಹೇಳ್ತಿದ್ದೀಯಾ? ಇನ್ನೂ ಹೋಮ್ವರ್ಕ್ ಮುಗಿದಿಲ್ಲ, ಅದು ಹೇಗೆ ನೀನು ಹೇಳ್ತಿದ್ದೀಯಾ ಪಾಠ ಸಾಕು ಎಂದು ಅಂತ ಕೇಳಿದಾಗ, ನಾನು ನಿಮಗೆ ಹೇಳಲಿಲ್ವಾ ಇವತ್ತು ಸಾಕು ಅಂತ? ನೀನು ಈ ರೀತಿ ಮಾತನಾಡಬಾರದು, ನಾನು ನಿನ್ನ ಟೀಚರ್, ಅಂದರೆ ನಿನ್ನ ತಾಯಿಯ ಸಮಾನ ಎಂದು ಹೇಳಿದೆ. ಆಗ ಶರತ್, ನೀವೇ ನನ್ನ ತಾಯಿ ಅನ್ಕೋಬಿಡ್ತೀರಾ? ನಾನು ನಿಮಗೆ ಗೌರವ ಕೊಡ್ತೀನಿ, ಆದರೆ ನೀವು ನಮ್ಮಮ್ಮನ ಥರ ಯಾವತ್ತೂ ಆಗೋಕ್ಕೆ ಆಗಲ್ಲ ಅಂತ ಹೇಳಿದ. ಅವನು ಹಾಗೆ ಮಾತನಾಡುತ್ತಿರುವಾಗ ಅವನನ್ನು ಗಮನಿಸಿ ನೋಡಿದೆ. ಆಗ ಅವನ ಮನಸ್ಸಿನಲ್ಲೇ ಒಂದು ರೀತಿ ಮತ್ತೆ ಮಾತನಾಡುವ ರೀತಿಯೇ ಬೇರೆ ಇತ್ತು. ನಾನು ಮುಂದೆ ಏನನ್ನು ಮಾತನಾಡದೆ ಬ್ಯಾಗ್ ತೆಗೆದುಕೊಂಡು ಮನೆಗೆ ಹೊರಡುತ್ತಿದ್ದೆ. ಆಗ ಶರತ್ ಅಮ್ಮ ನನ್ನ ಎದುರಿಗೆ ಬಂದು ನನಗೆ ಅಡ್ವಾನ್ಸ್ ದುಡ್ಡು ಕೊಟ್ಟು, ನಾಳೆ ಬರಬೇಡ, ನಾವು ಹೊರಗಡೆ ಹೋಗಬೇಕಿದೆ ಎಂದು ಹೇಳುತ್ತಾರೆ.
ಆಗ ನಾನು ಅವರಿಗೆ, ಈ ರೀತಿ ನೀವು ಅವನಿಗೆ ಬಿಟ್ಟು ಬಿಟ್ಟು ಪಾಠ ಮಾಡಿಸಿದರೆ ಅವನು ಎಲ್ಲವನ್ನು ಮರೆತು ಹೋಗ್ತಾನೆ, ಅಲ್ಲದೆ ಅವನಿಗೆ 2 ದಿನದ ನಂತರ ಟೆಸ್ಟ್ ಇದೆ ಅಂತ ಹೇಳಿದಾಗ ಅವನ ತಾಯಿ, ಅವನೇನು MBBS ಮಾಡ್ತಿದ್ದಾನಾ, ಕೇವಲ 5ನೇ ತರಗತಿಯಲ್ಲಿ ಓದುತ್ತಿದ್ದಾನೆ, ಪರವಾಗಿಲ್ಲ ಬಿಡು ಎಂದರು. ಆಗ ನನಗೆ ಇದೇನಿದು ಇವರು ಈ ರೀತಿ ಮಾತನಾಡುತ್ತಿದ್ದಾರೆ ಎಂದು ನಾನು ನನ್ನ ದಾರಿ ಉದ್ದಕ್ಕೂ ಯೋಚನೆ ಮಾಡುತ್ತಾ ಹೊರಟೆ. ಅವನೇನಾದರೂ ಸರಿಯಾಗಿ ಬರೆಯದೇ ಇದ್ದರೆ, ಫೇಲಾದರೆ ನನಗೆ ಬೇಜಾರಾಗುತ್ತೆ. ಯಾಕಂದರೆ ಶರತ್ ಬುದ್ಧಿವಂತ ಹುಡುಗನಾಗಿದ್ದ. ನಾನು ಮನೆಗೆ ಹೋಗುತ್ತಿರುವಾಗ ಮತ್ತೆ ನನ್ನ ಹಿಂದಿನಿಂದ ಯಾರೋ ಕೂಗುತ್ತಿರುವ ಶಬ್ದ ಕೇಳಿಸಿತು. ತಿರುಗಿ ನೋಡಿದಾಗ ಅಲ್ಲಿ ಯಾರೂ ಇರುತ್ತಿರಲಿಲ್ಲ. ನಾನು ಶರತ್ಗೆ ಟ್ಯೂಷನ್ ಮುಗಿಸಿ ಹೊರಗೆ ಬಂದಾಗೆಲ್ಲ ಈ ರೀತಿ ಕೇಳಿಸುತ್ತಿತ್ತು. ನಾನು ಅಲ್ಲಿಂದ ಹೊರಟೆ. ನಂತರ ನಾನು ಇನ್ನೊಂದು ದಿನ ಶರತ್ ಮನೆ ಟ್ಯೂಷನ್ಗೆ ಹೋದಾಗ ಅವರ ಮನೆಯಲ್ಲಿ ಒಬ್ಬ ಮನುಷ್ಯ ಕೂತಿರುತ್ತಾನೆ. ಅವನ ನೋಟ ತುಂಬ ವಿಚಿತ್ರವಾಗಿ ಇರುತ್ತದೆ. ಅದರಿಂದ ನನಗೆ ಮುಜುಗರವಾಗುತ್ತದೆ. ನಾನು ನನ್ನ ದುಪ್ಪಟ್ಟ ಸರಿ ಮಾಡಿಕೊಂಡು ಈ ಮನುಷ್ಯನನ್ನು ನಾನು ಈ ಹಿಂದೆ ಇಲ್ಲಿ ನೋಡಿರಲಿಲ್ಲ. ನಾನು ಶರತ್ಗೆ 3 ತಿಂಗಳಿಂದ ಟ್ಯೂಷನ್ ಹೇಳಿಕೊಡುತ್ತಿದ್ದೇನೆ. ಆದರೆ ಇಲ್ಲಿಯವರೆಗೂ ಇವರ ಮನೆಯಲ್ಲಿ ಬೇರೆ ಯಾರನ್ನೂ ನಾನು ನೋಡಿಲ್ಲ ಅಂದುಕೊಳ್ಳುತ್ತಿರುವಾಗ ಶರತ್ ಅಲ್ಲಿಗೆ ಬಂದು ಇವರು ನನ್ನ ತಂದೆ ಎಂದು ಹೇಳಿದ. ಅವರು ಕೆಲಸದ ಮೇಲೆ ಬೇರೆ ಊರಿಗೆ ಹೋಗುತ್ತಿದ್ದರಿಂದ ನಾನು ಅವರನ್ನು ನೋಡಿರಲಿಲ್ಲ. ನಂತರ ನಾನು ಶರತ್ಗೆ ಬೇರೆ ರೂಮಿಗೆ ಕರೆದುಕೊಂಡು ಹೋದೆ. ಆಗ ಶರತ್ ತಂದೆ ಅದೇ ರೂಮಿಗೆ ಬಂದು ಕುಳಿತರು. ನನಗೆ ಹಲೋ ಎಂದು ಹೇಳಿದರು. ನನ್ನ ಮಗ ನಿಮ್ಮ ಬಳಿ ಹಠ ಮಾಡುತ್ತಾನ ಎಂದು ಕೇಳಿ ನಗುತ್ತಿದ್ದರು. ನಾನು ಅವನ ಪ್ರೋಗ್ರೆಸ್ ರಿಪೋರ್ಟ್ ನೋಡಿದೆ. ಅವನು ಚೆನ್ನಾಗಿ ಮಾಡಿದ್ದಾನೆ, ನೀವು ತುಂಬ ಚೆನ್ನಾಗಿ ಪಾಠ ಹೇಳಿಕೊಡುತ್ತಿದ್ದೀರಾ ಅಂತ ಹೇಳುತ್ತಿರುವಾಗ ಶರತ್ ತಾಯಿ ರೂಮಿಗೆ ಬಂದು ಅವರ ಗಂಡನನ್ನು ಕರೆದುಕೊಂಡು ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಅವರು ಮತ್ತೆ ಬರುತ್ತಾರೆ. ನಿಮಗೆ ಏನಾದರೂ ಬೇಕಾದರೆ ನನ್ನ ಬಳಿ ಸಂಕೋಚವಿಲ್ಲದೆ ಕೇಳು ಎಂದು ಹೇಳುತ್ತಾರೆ. ಆಗ ನಾನು ಇಲ್ಲ ಇಲ್ಲ, ನನಗೆ ಯಾವ ಅವಶ್ಯಕತೆಯೂ ಇಲ್ಲ ಎಂದು ಹೇಳಿ ಸದ್ಯಕ್ಕೆ ನೀವು ಇಲ್ಲಿಂದ ಹೋದರೆ ನಾನು ಪಾಠ ಶುರು ಮಾಡುತ್ತೇನೆ ಎಂದು ಹೇಳಿದೆ. ಆಗ ಅವರ ಮುಖದ ಭಾವನೆ ಬದಲಾಯಿತು. ಆಗ ನನಗೆ ಅನಿಸಿತು, ನಾನು ಹೇಳಿದ ಮಾತು ಅವರಿಗೆ ಬೇಸರ ತಂದಿರಬಹುದು, ಆದರೆ ನಾನು ಪಾಠ ಹೇಳಿಕೊಡಲೇಬೇಕಾಗಿತ್ತು. ನಂತರ ಪಾಠ ಶುರು ಮಾಡಿದೆ. ಆಗ ಮತ್ತೆ ನನಗೆ ಅದೇ ಧ್ವನಿ ರೂಮಿನಲ್ಲಿ ಕೇಳಿಸಿತು. ಅದು ಮುಂಚೆ ಕೇಳಿಸುತ್ತಿದ್ದ ಧ್ವನಿ. ಆ ಧ್ವನಿ ಬೇರೆಯವರದಾಗಿರಲಿಲ್ಲ, ಶರತ್ ಧ್ವನಿಯಾಗಿತ್ತು. ಅವನು ಹೇಳುತ್ತಿದ್ದ, ನನಗೆ ನಿಮ್ಮ ಹೆಲ್ಪ್ ಬೇಕು ಅಂತ ಹೇಳುತ್ತಿದ್ದಾಗ ರೂಮಿನ ಒಳಗೆ ಅವನ ತಾಯಿ ಬಂದು ಬಿಡುತ್ತಾರೆ. ಅದನ್ನು ನೋಡಿ ಅವನು ಅವನ ಮಾತನ್ನು ನಿಲ್ಲಿಸಿ ಬಿಡುತ್ತಾನೆ. ನಂತರ ಅವರು ನನಗೆ ಹೇಳಿದರು, ನನ್ನ ಗಂಡ ಅಪರೂಪಕ್ಕೆ ಮನೆಗೆ ಬಂದಿದ್ದಾರೆ, ಅವನು ಅವರ ಜೊತೆ ಆಟ ಆಡಬೇಕು, ಇವತ್ತಿಗೆ ಪಾಠ ಸಾಕು, ನೀನು ನಾಳೆ ಬಾ ಎಂದು ಹೇಳಿ ನನ್ನನ್ನು ಕಳಿಸುತ್ತಾರೆ.
ನಾನು ಮತ್ತೆ ಹೊರಗೆ ಬಂದಾಗ ಶರತ್ ಮತ್ತೆ ಅದೇ ಧ್ವನಿಯಿಂದ ಕೂಗುತ್ತಿದ್ದ. ನಾನು ಹಿಂದೆ ತಿರುಗಿದಾಗ ಅವನು ಮನೆಯ ಮೇಲೆ ನಿಂತುಕೊಂಡು ಕೂಗುತ್ತಿದ್ದ. ನಾನು ಆಗ ಅವನ ತಂದೆ ಇಲ್ಲಿ ಸರಿಯಾಗಿ ಇರುವುದಿಲ್ಲ, ಅಥವಾ ಶರತ್ ತಾಯಿ ಮಲತಾಯಿ ಇರಬಹುದಾ? ಯಾಕಂದರೆ ಅವನು ನನ್ನ ಬಳಿ ಮಾತನಾಡುವಾಗ ಅವನ ತಾಯಿ ಯಾವಾಗಲೂ ಅಡ್ಡ ಬರುತ್ತಿದ್ದರು. ಅವರ ಮನೆಯ ಜೀವನವೇ ಅರ್ಥ ಆಗಲ್ಲ ಎಂದು ಯೋಚನೆ ಮಾಡುತ್ತಾ ನಾನು ಮನೆಗೆ ಹೋದೆ. ಮಾರನೇ ದಿನ 1 ಗಂಟೆ ಮುಂಚೆಯೇ ಅವರ ಮನೆಗೆ ಹೋದೆ. ಶರತ್ ತಂದೆ ತಾಯಿ ಶಾಪಿಂಗಿಗೆ ಹೋಗಿದ್ದರು. ನಾನು ಶರತ್ ಬಳಿ ಕೇಳಿದೆ, ನೀನು ಯಾಕೆ ದಿನ ವಿಚಿತ್ರ ಧ್ವನಿಯಲ್ಲಿ ಕೂಗುತ್ತಿದ್ದೆ?
ನಿನಗೇನಾದರೂ ತೊಂದರೆ ಇದ್ದರೆ ನೀನು ನನಗೆ ಬೇಗ ಸತ್ಯ ಏನು ಅಂತ ಹೇಳು. ನೀನು ಏನಾದರೂ ಸುಳ್ಳು ಹೇಳಿದರೆ ನಾನು ನಿನ್ನ ತಾಯಿಗೆ ಹೇಳುತ್ತೇನೆ ಎಂದಾಗ, ನೀವು ಹಾಗೆ ಹೇಳಿದರೆ ನನ್ನ ತಾಯಿ ನಿಮ್ಮ ಮಾತನ್ನು ನಂಬುವುದಿಲ್ಲ, ಬದಲಿಗೆ ಹಿಂದಿನ ಟ್ಯೂಷನ್ ಟೀಚರ್ ಥರ ನಿಮ್ಮನ್ನು ಕೆಲಸದಿಂದ ತೆಗೆದುಹಾಕುತ್ತಾರೆ.
ನಿಮ್ಮ ಸಂಬಳದ ಕಡೆ ನಿಮ್ಮ ಗಮನ ಇಟ್ಟುಕೊಂಡು ಕೆಲಸ ಮಾಡಿಕೊಂಡು ಹೋಗಿ ಎಂದು ಹೇಳುತ್ತಾನೆ. ಆಗ ನನಗೆ ಇಷ್ಟು ಚಿಕ್ಕ ಹುಡುಗನ ಬಾಯಲ್ಲಿ ಎಷ್ಟು ದೊಡ್ಡ ಮಾತು ಹೇಗೆ ಸಾಧ್ಯ ಎಂದು ಆಶ್ಚರ್ಯವಾಗುತ್ತದೆ. ಮತ್ತೆ ನೀನು ಯಾಕೆ ನನ್ನ ಕೂಗುತ್ತೀಯಾ, ನಿನಗೇನಾದರೂ ಹುಚ್ಚ, ನಾನೇನು ಕೇಳುತ್ತಿದ್ದೇನೆ ಅದಕ್ಕೆ ಉತ್ತರ ಕೊಡು ಎಂದಾಗ, ನಿಮಗೆ ಹೇಗೆ ಪಾಠ ಮಾಡಿದರೆ ದುಡ್ಡು ಸಿಗುತ್ತೋ ಹಾಗೆ ನನಗೂ ನಿಮ್ಮನ್ನು ಕೂಗಿದರೆ ದುಡ್ಡು ಮತ್ತು ಖುಷಿ ಎರಡೂ ಸಿಗುತ್ತದೆ ಎಂದು ತಿಳಿದುಕೊಳ್ಳಿ ಅಂತ ಉದ್ಘಟತನದಿಂದ ಹೇಳುತ್ತಾನೆ. ಆಗ ಹೊರಗಡೆಯಿಂದ ಗಾಡಿ ಬಂದ ಶಬ್ದ ಕೇಳಿಸುತ್ತದೆ. ನಂತರ ನನಗೆ ಸಮಾಧಾನವಿಲ್ಲದಿದ್ದರೂ ಪಾಠ ಶುರು ಮಾಡಿದೆ. ಆದರೂ ನನಗೆ ಇಲ್ಲಿ ಏನೋ ವಿಷಯ ಇದೆ ಅಂತ ಪದೇ ಪದೇ ಅನಿಸುತ್ತಿತ್ತು. ಮಾರನೇ ದಿನ ನಾನು ಸಂಬಳದ ಅವಶ್ಯಕತೆ ಇದ್ದಿದ್ದರಿಂದ ಸಂಬಳ ಕೇಳಲು ಬಂದಿರುತ್ತೇನೆ. ಆಗ ಶರತ್ ತಾಯಿ ಇರಲಿಲ್ಲ. ತಕ್ಷಣ ನನ್ನ ಹಿಂದೆಯಿಂದ ಯಾರೋ ಬಂದು ಕರ್ಚಿಫ್ನಿಂದ ನನ್ನ ಬಾಯಿ ಮುಚ್ಚಿಕೊಳ್ಳುತ್ತಾರೆ. ನಂತರ ನಾನು ಪ್ರಜ್ಞೆ ತಪ್ಪಿದೆ. ಸ್ವಲ್ಪ ಹೊತ್ತಿನ ಬಳಿಕ ನನಗೆ ಎಚ್ಚರವಾದಾಗ ನನ್ನ ಮೈಕೈ ನೋಯುತ್ತಿತ್ತು. ಯಾಕಂದರೆ ನನ್ನ ಬಾಯಿಗೆ ಪ್ಲಾಸ್ಟರ್ ಹಾಕಿ ಕೈಕಾಲು ಕಟ್ಟಿ ಹಾಕಿದ್ದರು. ಇಲ್ಲಿ ಏನಾಗುತ್ತಿದೆ ಎಂದು ತಿಳಿಯಲಿಲ್ಲ. ನನಗೆ ನನ್ನ ತಾಯಿಯ ಚಿಂತೆ ಆಯಿತು. ಸ್ವಲ್ಪ ಹೊತ್ತು ತಡವಾಗಿ ಹೋದರೆ ನನ್ನ ತಾಯಿ ಚಟಪಡಿಸುತ್ತಾರೆ. ಈಗ ಇಷ್ಟು ಸಮಯವಾಗಿದೆ ಎಂದುಕೊಳ್ಳುತ್ತಿರುವಾಗ ಶರತ್ ಬಂದು ನನ್ನ ಬಾಯಿಗೆ ಹಾಕಿದ ಪ್ಲಾಸ್ಟರ್ ತೆಗೆಯುತ್ತಾನೆ. ಯಾಕೆ ನನ್ನನ್ನು ಕಟ್ಟಿ ಹಾಕಿದ್ದೀರಾ? ದಯವಿಟ್ಟು ನನ್ನ ಕಟ್ಟನ್ನು ಬಿಚ್ಚಿ, ನನ್ನ ತಾಯಿ ಕಾಯುತ್ತಿರುತ್ತಾಳೆ. ನನ್ನ ಕಟ್ಟುಗಳನ್ನು ಬಿಚ್ಚು, ನಾನು ನಿನ್ನ ಟೀಚರ್, ಪಾಠ ಮಾಡುವಾಗ ನೀನು ಒಳ್ಳೆಯ ಹುಡುಗನಂತೆ ಇರುತ್ತೀಯ, ಈಗ ದೊಡ್ಡವರ ಹಾಗೆ ನಡೆದುಕೊಳ್ಳುತ್ತೀಯ ಎಂದು ಹೇಳಿದಾಗ ಶರತ್ ತಂದೆ ನಿನ್ನನ್ನು ಏಕೆ ಕಟ್ಟಿ ಹಾಕಿದ್ದೀವಿ ಎಂದು ಸ್ವಲ್ಪ ಹೊತ್ತಿನಲ್ಲಿ ಗೊತ್ತಾಗುತ್ತೆ ಎಂದು ಹೇಳಿ ಹೋಗುತ್ತಾರೆ. ನಾನು ಅವರನ್ನು ಸಾರ್ ಸಾರ್ ಅಂತ ಎಷ್ಟೇ ಕೂಗಿದರೂ ಅವರು ನಿಂತುಕೊಳ್ಳಲೇ ಇಲ್ಲ. ನನಗೆ ತುಂಬ ಭಯವಾಗತೊಡಗಿತು. ಇವರೇಕೆ ಈ ರೀತಿ ನಡೆದುಕೊಳ್ಳುತ್ತಿದ್ದಾರೆ ಎಂದು ಯೋಚನೆ ಮಾಡುತ್ತಾ ಹೆಚ್ಚು ಹೊತ್ತು ನಿಲ್ಲಲಾಗದೆ ನಾನು ಕೆಳಗೆ ಬಿದ್ದು ಬಿಟ್ಟೆ. ಮತ್ತೆ ಅಪ್ಪ ಮಗ ಇಬ್ಬರು ಬಂದು ನನ್ನ ಮೇಲೆ
ಅಡುಗೆ ಮನೆಯಿಂದ ಸ್ವಲ್ಪ ನೀರು ತಂದು ಎರಚಿ ಇಬ್ಬರು ಜೋರಾಗಿ ನಗುತ್ತಿದ್ದರು. ಅವರಿಬ್ಬರು ಸೇರಿ ಮತ್ತೆ ನನಗೆ ಮತ್ತು ಬರುವ ಹಾಗೆ ಕರ್ಚಿಫ್ನಿಂದ ಮೂಗು ಮುಚ್ಚಿದರು. ಮತ್ತೆ ಕಣ್ಣು ಬಿಟ್ಟು ನೋಡಿದಾಗ ನಾನು ನನ್ನ ಮನೆಯಲ್ಲಿದ್ದೆ. ಎದುರಿಗೆ ನನ್ನ ತಾಯಿ ಹಾಗೂ ಪಕ್ಕದಲ್ಲಿ ಶರತ್ ತಾಯಿ ಕೂಡ ಇದ್ದರು. ಅವರು ಹೇಳಿದರು, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಕವಿತಾ. ನನ್ನ ಗಂಡನಿಗೆ ಮಾನಸಿಕ ಕಾಯಿಲೆ ಇತ್ತು, ಅದು ನನ್ನ ಮಗನಿಗೂ ಇದೆ. ಇವರನ್ನು ನೋಡಿದ ಯಾರಿಗೂ ಇವರು ಮಾನಸಿಕ ರೋಗಿಗಳು ಎಂದು ತಿಳಿಯುತ್ತಿರಲಿಲ್ಲ. ಇವರಿಬ್ಬರಿಗೂ ನಾನು ಟ್ರೀಟ್ಮೆಂಟ್ ಕೊಡಿಸುತ್ತಿದ್ದೇನೆ, ಆದರೆ ಇನ್ನೂ ಪೂರ್ತಿಯಾಗಿ ಗುಣವಾಗಿಲ್ಲ. ಅವರು ಬೇರೆಯವರಿಗೆ ತೊಂದರೆ ಕೊಡುವುದರಿಂದ ಅವರ ಮನಸ್ಸಿಗೆ ಖುಷಿ ಸಿಗುತ್ತದೆ. ಅವರಿಗೆ ಯಾವುದೇ ಮನುಷ್ಯರಿಗೆ ತೊಂದರೆ ಮಾಡಿ ಖುಷಿ ಪಡದಿದ್ದರೆ ಆ ದಿನವೆಲ್ಲ ಅವರು ಮನೆಯ ತುಂಬ ಹುಚ್ಚರಂತೆ ಕೂಗಾಡುತ್ತಿದ್ದರು. ನನ್ನ ಗಂಡ ಬೇರೆ ಊರಿಗೆ ಕೆಲಸದ ಮೇಲೆ ಹೋಗುತ್ತಿರಲಿಲ್ಲ. ಅವರನ್ನು ಮೆಂಟಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೆವು. ಮನೆಯ ವಾತಾವರಣಕ್ಕೆ ಬಂದರೆ ಸ್ವಲ್ಪ ಅವರಿಗೆ ನೆಮ್ಮದಿ ಸಿಗುತ್ತದೆ ಎಂದು ಆಗಾಗ ಮನೆಗೆ ಕರೆದುಕೊಂಡು ಬರುತ್ತಿದ್ದೆ. ನೀನು ಒಮ್ಮೆ ನನ್ನನ್ನು ಕೇಳಿದೆ, ನೀವು ಯಾಕೆ ಇಷ್ಟು ದೂರ ಔಷಧಿ ತೆಗೆದುಕೊಳ್ಳಕ್ಕೆ ಬರ್ತೀರಾ ಎಂದು. ನಿನಗೆ ನೆನಪಿದೆಯಾ? ಅಕ್ಕಪಕ್ಕದಲ್ಲಿರುವವರಿಗೆಲ್ಲ ನನ್ನ ಗಂಡ ಮತ್ತೆ ಮಗನ ಬಗ್ಗೆ ಗೊತ್ತಾದರೆ ಅವರೆಲ್ಲರೂ ಅವರಿಬ್ಬರನ್ನು ನೋಡುವ ರೀತಿಯೇ ಬೇರೆ ಇರುತ್ತದೆ. ಅದು ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಹತ್ತಿರದಲ್ಲಿದ್ದ ಯಾವ ಮೆಡಿಕಲ್ ಶಾಪ್ಗಳಿಗೂ ಹೋಗುತ್ತಿರಲಿಲ್ಲ.
ಯಾಕಂದರೆ ಆ ಏರಿಯಾದಲ್ಲಿ 20 ವರ್ಷಗಳಿಂದ ಇರುವುದರಿಂದ ಎಲ್ಲ ಜನರ ಪರಿಚಯ ನನಗೆ ಇತ್ತು. ಹಾಗಾಗಿ ನಾನು ಇಲ್ಲಿಯ ತನಕ ಬಂದು ಮೆಡಿಸಿನ್ಸ್ ತೆಗೆದುಕೊಂಡು ಹೋಗುತ್ತಿದ್ದೆ. ನಿನಗಿಂತ ಮುಂಚೆ ಇಬ್ಬರು ಟೀಚರ್ಗಳು ಶರತ್ಗೆ ಪಾಠ ಮಾಡಲು ಬರುತ್ತಿದ್ದರು. ಅವರಿಗೂ ಸಹ ಹೀಗೆ ತೊಂದರೆ ಕೊಡುತ್ತಿದ್ದರು ಎಂದಾಗ ನಾನು ಅವರಲ್ಲಿ ಕೇಳಿದೆ, ನಿಮಗೆ ಈ ವಿಷಯ ಗೊತ್ತಿದ್ದರೂ ನೀವು ನನ್ನನ್ನು ಏಕೆ ಟ್ಯೂಷನ್ ಮಾಡಲು ಹೇಳಿದಿರಿ? ಆಗ ಅವರು ಹೇಳಿದರು, ಡಾಕ್ಟರ್ ನನಗೆ ಹೇಳಿದರು, ನಿಮ್ಮ ಗಂಡನ ಕಾಯಿಲೆ ನಿಮ್ಮ ಮಗನಿಗೂ ಬಂದಿದೆ, ಆದರೆ ಅವನಿಗೆ ಇನ್ನೂ ಚಿಕ್ಕ ವಯಸ್ಸು, ಅವನಿಗೆ ಕಾಯಿಲೆಯನ್ನು ಗುಣ ಮಾಡಬಹುದು, ಆದರೆ ಅವನಿಗೆ ಓದಿನ ಕಡೆ ಹೆಚ್ಚು ಆಸಕ್ತಿ ಇರುವುದರಿಂದ ಅವನಿಗೆ ಶಾಲೆಗಿಂತ ಮನೆಯಲ್ಲಿಯೇ ಶಿಕ್ಷಣ ಕೊಡಿಸಿ. ಅವನು ಅಲ್ಲಿ ಪಾಠ ಕೇಳುವುದರ ಜೊತೆಗೆ ನಮ್ಮ ಚಿಕಿತ್ಸೆಯು ನಡೆಯುತ್ತಿರುತ್ತದೆ, ಇದರಿಂದ ಅವನು ಬೇಗ ಗುಣವಾಗಬಹುದು ಎಂದು ಹೇಳಿದ್ದರು. ಅದಕ್ಕಾಗಿ ನಾನು ಮನೆಗೆ ಬಂದು ಪಾಠ ಹೇಳಿಕೊಡುವವರನ್ನು ನೇಮಕ ಮಾಡಿಕೊಳ್ಳುತ್ತಿದ್ದೆ. ಅವರಿಗೆ ಇವರಿಂದ ತೊಂದರೆ ಆಗದಂತೆ ಯಾವಾಗಲೂ ಅವರ ಬೆನ್ನ ಹಿಂದೆ ಇದ್ದು ಕಾಯುತ್ತಿದ್ದೆ. ನಾನು ನಮ್ಮ ಮನೆ ಪರಿಸ್ಥಿತಿ ಈ ರೀತಿ ಇರುವುದರಿಂದ ಯಾವ ಬಂಧುಗಳ ಮನೆಗೂ ಹೋಗುತ್ತಿರಲಿಲ್ಲ. ಅವರು ಕೂಡ ನಮ್ಮ ಮನೆಗೆ ಬರುತ್ತಿರಲಿಲ್ಲ. ಆದರೂ 5 ನಿಮಿಷ ನಾನು ಎಲ್ಲಾದರೂ ಹೊರಗಡೆ ಹೋದರೆ ಹೀಗೆ ಮಾಡುತ್ತಿದ್ದರು. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಇನ್ನು ಮುಂದೆ ಇಂಡಿಯಾದಲ್ಲಿ ಇರುವುದಿಲ್ಲ. ನನ್ನ ಗಂಡ ಮತ್ತು ಮಗನ ಚಿಕಿತ್ಸೆಗಾಗಿ ಹೊರದೇಶಕ್ಕೆ ಹೋಗುತ್ತಿದ್ದೇನೆ. ಇಲ್ಲಿಯವರೆಗೆ ನಿನಗೆ ತೊಂದರೆ ಕೊಟ್ಟಿದ್ದಕ್ಕೆ ನನ್ನನ್ನು ಕ್ಷಮಿಸು ಎಂದು. ನೀನು ಕೆಲಸದ ಬಗ್ಗೆ ಚಿಂತೆ ಮಾಡಬೇಡ. ನಿನ್ನ ಮನೆಯ ಪರಿಸ್ಥಿತಿ ನನಗೆ ಅರ್ಥವಾಗುತ್ತದೆ. ನಾನು ನಿನ್ನ ಕೆಲಸದ ಬಗ್ಗೆ ನನ್ನ ಗೆಳತಿಯ ಹತ್ತಿರ ಮಾತನಾಡಿದ್ದೇನೆ. ಈ ವಿಸಿಟಿಂಗ್ ಕಾರ್ಡ್ ತಗೋ. ನಾಳೆ ನೀನು ಈ ಕಂಪನಿಗೆ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗು. ನಾನು ಅವಳಿಗೆ ಎಲ್ಲವನ್ನೂ ತಿಳಿಸಿದ್ದೇನೆ. ನಿನಗೆ ಅವಳು ಕೆಲಸ ಕೊಡುತ್ತಾಳೆ ಎಂದು ಹೇಳಿ ಹೊರಟರು. ಆಗ ನನಗೆ ಒಂದು ಹೆಣ್ಣು ಗಂಡ ಮತ್ತು ಮಗ ಇಬ್ಬರು ಮಾನಸಿಕ ರೋಗಿಗಳಾಗಿದ್ದರು. ಅವರ ಜೊತೆ ಜೀವನ ಮಾಡಿಕೊಂಡು ಇನ್ನೊಬ್ಬರಿಗೆ ಸಹಾಯ ಮಾಡುವ ಗುಣ ಇರುವ ಇವರಿಗೆ ಒಳ್ಳೆಯದಾಗಲಿ ಎಂದು ನಾನು ನನ್ನ ತಾಯಿ ದೇವರಲ್ಲಿ ಬೇಡಿಕೊಳ್ಳುತ್ತೇವೆ. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.